ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಕ್ಯಾನಡಾಗೆ ನೀಡಿರುವ ಹೊಸ ಪ್ರಸ್ತಾವನೆಯು ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಗೋಲ್ಡನ್ ಡೋಮ್ ಎಂಬ ಹೆಸರಿನ ಮಹತ್ವಾಕಾಂಕ್ಷೆಯ ಕ್ಷಿಪಣಿ ನಿರೋಧಕ ಯೋಜನೆಗೆ ಕ್ಯಾನಡಾ ಸೇರುತ್ತದೆ ಎಂಬ ನಿರೀಕ್ಷೆ ಪ್ರಕಟಿಸಿದ್ದಾರೆ. ಟ್ರಂಪ್ ಪ್ರಕಾರ ಕ್ಯಾನಡಾ ಅಮೆರಿಕದ 51ನೇ ರಾಜ್ಯವಾಯಿತು ಎಂದರೆ ಈ ಯೋಜನೆಯ ಭಾಗವನ್ನಾಗಿ ಉಚಿತವಾಗಿ ಸೇರಬಹುದು. ಇಲ್ಲದಿದ್ದರೆ $61 ಬಿಲಿಯನ್ ಕೊಡುಗೆ ನೀಡಬೇಕೆಂಬುದು ಬೆದರಿಕೆಯ ಮಾತು ಆಡಿದ್ದಾರೆ. ಆದರೆ ಕ್ಯಾನಡಾ ಸರ್ಕಾರ ತಕ್ಷಣ ಸ್ಪಷ್ಟಪಡಿಸಿದೆ, ನಾವು ಅಮೆರಿಕದ ಭಾಗವಾಗುವುದಿಲ್ಲ. ಈಗ ಗೋಲ್ಡನ್ ಡೋಮ್ ಯೋಜನೆಯು $175 ಬಿಲಿಯನ್ ಮೌಲ್ಯದ ಅತ್ಯಾಧುನಿಕ ಕ್ಷಿಪಣಿ ಶೀಲ್ಡ್ ಸಿಸ್ಟಮ್ ಆಗಿದೆ. ಇದರಿಂದ ಅಮೆರಿಕ ತನ್ನ ಸೇನೆಗೆ ಭದ್ರತೆಯನ್ನು ಹೆಚ್ಚಿಸಲು ಉದ್ದೇಶಿಸಿದೆ. ಇತ್ತ ಉತ್ತರ ಕೊರಿಯಾ ಈ ಯೋಜನೆಯನ್ನು ಬಾಹ್ಯಾಕಾಶ ಸೈನೀಕರಣ ಎಂಬುದಾಗಿ ಟೀಕಿಸಿದ್ದು, ಇದು ನ್ಯೂಕ್ಲಿಯರ್ ಯುದ್ಧಕ್ಕೆ ದಾರಿ ಮಾಡಿಕೊಡಬಹುದು ಎಂದು ಎಚ್ಚರಿಸಿದೆ. ಅಮೆರಿಕದ ಟ್ರಂಪ್ ಆಡಳಿತವು ಇತ್ತೀಚೆಗೆ ಬಹುಚರ್ಚಿತ ನಿರ್ಧಾರ ಕೈಗೊಂಡಿದೆ. ವಿಶ್ವದಾದ್ಯಂತ ಎಲ್ಲಾ ನೂತನ ವಿದ್ಯಾರ್ಥಿ ವೀಸಾ ಸಂದರ್ಶನಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಈ ನಿರ್ಧಾರದ ಭಾಗವಾಗಿ ಅಮೆರಿಕದ ಎಲ್ಲಾ ರಾಯಭಾರ ಕಚೇರಿಗಳಿಗೆ ಸ್ಪಷ್ಟ ಆದೇಶ ನೀಡಲಾಗಿದೆ. ಈ ತೀರ್ಮಾನದ ಹಿಂದೆ ಮುಖ್ಯ ಕಾರಣವೆಂದರೆ ಹೊಸ ವೀಸಾ ಅರ್ಜಿದಾರರ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪರಿಶೀಲಿಸುವ ಯೋಜನೆಯಾಗಿದೆ. ಈ ಕ್ರಮವು ಭದ್ರತಾ ದೃಷ್ಟಿಯಿಂದ ಮಹತ್ವವಾಗಿದೆ ಎನ್ನುತ್ತಾರೆ ಅಧಿಕಾರಿಗಳು. ಆದರೆ ವಿದ್ಯಾರ್ಥಿಗಳ ಪರಿಪಕ್ಷದಲ್ಲಿ ಇದು ಹಿನ್ನಡೆಯಾಗಿ ಕಾಣಿಸುತ್ತಿದೆ. ವಿಶ್ವದಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು ಪ್ರತಿ ವರ್ಷ ಅಮೆರಿಕಾದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗುತ್ತಾರೆ. ಅವರ ಭವಿಷ್ಯ ಈ ತಾತ್ಕಾಲಿಕ ತಡೆಗಟ್ಟುವಿಕೆಯಿಂದ ಪ್ರಭಾವಿತವಾಗಬಹುದು ಎಂಬ ಆತಂಕವೂ ಹೆಚ್ಚುತ್ತಿದೆ. ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಪ್ರಕಾರ ಸಾಮಾಜಿಕ ಮಾಧ್ಯಮ ಪರಿಶೀಲನೆಯು ಭದ್ರತೆಗಾಗಿ ಅಗತ್ಯವಾಗಿದೆ. ಆದರೆ ತಜ್ಞರು ಈ ಕ್ರಮವು ವೈಯಕ್ತಿಕ ಸ್ವಾತಂತ್ರ್ಯ ಹಾಗೂ ವಿದ್ಯಾಭ್ಯಾಸದ ಅವಕಾಶಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ಹೇಳುತ್ತಿದ್ದಾರೆ. ಎಲೋನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ನಡುವಿನ ಸ್ನೇಹ ಇದೀಗ ಬಿರುಕಿಗೆ ಒಳಗಾಗಿದೆ ಎಂದು ತೋರುತ್ತಿದೆ. ಟ್ರಂಪ್ ಬೆಂಬಲಿತ ಬಿಗ್ ಬ್ಯೂಟಿಫುಲ್ ಬಿಲ್ ಎನ್ನುವ ಬೃಹತ್ ತೆರಿಗೆ ಮಸೂದೆ ಬಗ್ಗೆ ಮಸ್ಕ್ ತೀವ್ರ ಅಸಂತೋಷ ವ್ಯಕ್ತಪಡಿಸಿದ್ದಾರೆ. ಅವರು ಈ ಮಸೂದೆಯು ಡೋಜ್ ತಂಡದ ಕೆಲಸವನ್ನು ಹಾನಿಗೊಳಿಸುತ್ತದೆ ಎಂದು ಹೇಳಿದ್ದಾರೆ. ಮಸ್ಕ್ ತಮ್ಮ ಟ್ವೀಟ್ಗಳಲ್ಲಿ ಈ ಬಿಲ್ ಸರ್ಕಾರದ ವೆಚ್ಚವನ್ನು ಹೆಚ್ಚಿಸುತ್ತದೆ ಹಾಗೂ ರಾಜಕಾರಣದಲ್ಲಿ ಡೋಜ್ನ ಮಾದರಿಯ ಆರ್ಥಿಕ ಪ್ರಯೋಗಗಳಿಗೆ ಧಕ್ಕೆ ತರುತ್ತದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇದು ದೊಡ್ಡದಾಗಿರಬಹುದು ಅಥವಾ ಸುಂದರವಾಗಿರಬಹುದು ಅಥವಾ ಎರಡೂ ಅಲ್ಲ ಎಂಬುದು ಮಸ್ಕ್ನ ತೀಕ್ಷ್ಣ ಟೀಕೆ. ಹಲವಾರು ಮಾಧ್ಯಮಗಳು ಇದನ್ನು ಮಸ್ಕ್ ಮತ್ತು ಟ್ರಂಪ್ ನಡುವಿನ ರಾಜಕೀಯ ಆರ್ಥಿಕ ಬಿರುಕು ಎಂದು ಅರ್ಥೈಸುತ್ತಿವೆ. ಇಲಾನ್ ಮಸ್ಕ್ ನೇತೃತ್ವದ ಸ್ಪೇಸ್ಎಕ್ಸ್ ಕಂಪನಿಯ ಸ್ಟಾರ್ಶಿಪ್ ಮಿಷನ್ ನವಮ ಪರೀಕ್ಷಾ ವಿಮಾನದಲ್ಲಿ ಮತ್ತೆ ವಿಫಲವಾಗಿದೆ. ಬೃಹತ್ ಉಡಾವಣೆ ಯಶಸ್ವಿಯಾಗಿ ನಡೆದರೂ ಕೊನೆಗೆ ಸ್ಟಾರ್ಶಿಪ್ ನಿಯಂತ್ರಣ ತಪ್ಪಿ ಇಂಡಿಯನ್ ಓಷನ್ ಮೇಲೆ ಪತನವಾಗಿದೆ. ಈ ಬಾರಿ ಹತ್ತಿರದ ಯಶಸ್ಸು ಕಂಡುಬಂದಿದೆ ಎಂದು ಮಸ್ಕ್ ಹೇಳಿದ್ದಾರೆ. ಈ ಮಿಷನ್ನಲ್ಲಿ ಹೀಟ್ ಶೀಲ್ಡ್ ಟೈಲ್ಸ್ ಸರಿಯಾಗಿ ಕೆಲಸ ಮಾಡಿದ್ದು, ಇದು ಮೊದಲ ಬಾರಿಗೆ ಗಮನ ಸೆಳೆದಿದೆ. ಆದರೆ ಮಧ್ಯದಲ್ಲಿ ಉಂಟಾದ ಇಂಧನ ಲೀಕ್ ಕಾರಣದಿಂದ ಮುಖ್ಯ ಟ್ಯಾಂಕ್ ಪ್ರೆಷರ್ ಕುಸಿತಗೊಂಡು ನಿಯಂತ್ರಣ ಕಳೆದುಕೊಂಡಿದೆ. ಸ್ಪೇಸ್ಎಕ್ಸ್ ಅಧಿಕೃತವಾಗಿ ಈ ಘಟನೆಗೆ ಎ ರಾಪಿಡ್ ಅನ್ಶೆಡ್ಯೂಲ್ಡ್ ಡಿಸಾಂಬ್ಲಿ ಅಂತ ಹೆಸರಿಟ್ಟಿದೆ. ಆದರೂ ಮಸ್ಕ್ ಧೈರ್ಯದಿಂದ ಮುಂದಿನ ಪ್ರಯತ್ನಕ್ಕೆ ತಯಾರಿ ನಡೆಸುತ್ತಿದ್ದಾರೆ. ಪ್ರತಿ ಪರೀಕ್ಷೆಯಿಂದ ನಮಗೆ ಬಹುಮೂಲ್ಯ ಡೇಟಾ ಸಿಗುತ್ತಿದೆ ಎಂದು ಅವರು ತಮ್ಮ ಟ್ವೀಟ್ನಲ್ಲಿ ತಿಳಿಸಿದ್ದಾರೆ.
ಪಾಕಿಸ್ತಾನ ಪ್ರಧಾನಿ ಶೆಹಬಾಜ್ ಶರೀಫ್ ಇತ್ತೀಚೆಗೆ ಇರಾನ್, ಟರ್ಕಿ ಹಾಗೂ ಅಜರ್ಬೈಜನ್ಗೆ ಸರಣಿ ಭೇಟಿಗಳನ್ನು ನೀಡಿ ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷದ ವಿಷಯವನ್ನು ಮುಂದಿಟ್ಟರು. ಇರಾನ್ನ ಸುಪ್ರೀಂ ಲೀಡರ್ ಅಯತೊಲ್ಲಾ ಅಲಿ ಖಮೇನಿ ಅವರನ್ನು ಭೇಟಿಯಾಗಿ ಭಾರತ ಶಾಂತಿಗೆ ಬರುವಂತೆ ಒತ್ತಾಯಿಸಿ ಎಂಬ ವಿನಂತಿಯನ್ನು ಮಾಡಿದರು. ಆದರೆ ಖಮೇನಿ ಅವರ ಪ್ರತಿಕ್ರಿಯೆ ತುಂಬಾ ಸಮತೋಲನದದ್ದಾಗಿದ್ದು, ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ನಿಂತಿರುವುದು ಸಂತೋಷಕರ. ಇವು ಮಾತುಕತೆಯಿಂದ ಪರಿಹಾರವಾಗಬೇಕು ಎಂದು ಶಾಂತಿಯ ಸಂದೇಶವನ್ನು ನೀಡಿದರು. ಇರಾನ್ ಅಧ್ಯಕ್ಷರು ಸಹ ಶೆಹಬಾಜ್ ಶರೀಫ್ ಅವರನ್ನು ಪರೋಕ್ಷವಾಗಿ ಗಂಭೀರವಾಗಿ ಎಚ್ಚರಿಸಿದರು. 2024ರ ಜನವರಿಯಲ್ಲಿ ಇರಾನ್ ತನ್ನ ಗಡಿಗೆ ಸಮೀಪ ಪಾಕಿಸ್ತಾನ ಭದ್ರತಾ ಲಷ್ಕರ ಉಗ್ರರ ನೆಲೆಗಳ ಮೇಲೆ ಕ್ಷಿಪಣಿ ಹಲ್ಲೆ ನಡೆಸಿತ್ತು. ಈ ಘಟನೆಯ ನಂತರ ಎರಡು ದೇಶಗಳ ನಡುವೆ ಉದ್ವಿಗ್ನತೆ ಉಂಟಾಗಿತ್ತು. ಈ ವಿಷಯವಾಗಿ ಈಗ ಪಾಕಿಸ್ತಾನ ಪ್ರಧಾನಿಗೆ ಇರಾನ್ ಎಚ್ಚರಿಕೆಯ ಮಾತುಗಳನ್ನು ಆಡಿದೆ. ಪಾಕಿಸ್ತಾನವು ತನ್ನ ಭೂಪ್ರದೇಶದಲ್ಲಿ ನಡೆಯುತ್ತಿರುವ ಉಗ್ರ ಚಟುವಟಿಕೆಗಳ ವಿರುದ್ಧ ಸ್ಪಷ್ಟ ಮತ್ತು ಪರಿಣಾಮಕಾರಿ ಕ್ರಮ ಕೈಗೊಳ್ಳದೇ ಇರುವುದು ನೆರೆ ರಾಷ್ಟ್ರಗಳಿಗೆ ತೊಂದರೆ ಎಬ್ಬಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಇರಾನ್, ಭಾರತ ಹಾಗೂ ಇನ್ನಿತರ ದೇಶಗಳು ಪಾಕಿಸ್ತಾನವನ್ನು ಗಂಭೀರವಾಗಿ ಎಚ್ಚರಿಸುತ್ತಿವೆ. ಶೆಹಬಾಜ್ ಶರೀಫ್ ಹೊಸ ಸಂಬಂಧ ನಿರ್ಮಾಣದ ಉದ್ದೇಶದಿಂದ ಇರಾನ್ ಭೇಟಿ ಮಾಡಿದ್ದಾರೆ. ಆದರೆ ಈ ಭೇಟಿಯಲ್ಲಿ ಆಶಿಸಿರುವ ಸಹಕಾರದ ಬದಲು ಅವರಿಗೆ ಕೂಲಂಕಷ ಎಚ್ಚರಿಕೆ ಸಿಕ್ಕಿದೆ. ಇನ್ನೊಂದು ಕಡೆ ಟರ್ಕಿ ಅಧ್ಯಕ್ಷ ಎರ್ಡೋಗನ್ ಶೆಹಬಾಜ್ ಶರೀಫ್ ಅವರನ್ನು ಪ್ರಿಯ ಸಹೋದರ ಎನ್ನುತ್ತಾ ಭಾರತ ವಿರುದ್ಧದ ಇಂಟೆಲಿಜೆನ್ಸ್ ಹಂಚಿಕೆ ಕುರಿತು ಚರ್ಚಿಸಿದರು. ಇದೇ ವೇಳೆಯಲ್ಲಿ ಶೆಹಬಾಜ್ ಶರೀಫ್ ಭಾರತದೊಂದಿಗೆ ಮಾತುಕತೆಗೆ ಸಿದ್ಧತೆ ಸೂಚಿಸಿದ್ದಾರೆ. ಆದರೆ ಭಾರತ ಶಾಂತಿವಾದಿ ಆಗದಿದ್ದರೆ ಯುದ್ಧವೂ ಸಾಧ್ಯ ಎಂದು ಮತ್ತೆ ತಮ್ಮ ಉತ್ತರನ ಪೌರುಷ ತೋರಿದ್ದಾರೆ. ಭಾರತದ ಮೊಟ್ಟಮೊದಲ ಸ್ಥಳೀಯವಾಗಿ ತಯಾರಾಗುವ ಬುಲೆಟ್ ಟ್ರೈನ್ ನಿರ್ಮಾಣದ ಕೆಲಸವನ್ನು ಸೆಪ್ಟೆಂಬರ್ 2025ರಿಂದ BEML ಆರಂಭಿಸಲು ಸಿದ್ಧವಾಗಿದೆ. ಈ ರೈಲು 2026ರ ಡಿಸೆಂಬರ್ ವೇಳೆಗೆ ಪ್ರೋಟೋಟೈಪ್ ರೂಪದಲ್ಲಿ ಲಭ್ಯವಾಗಲಿದೆ ಎಂದು ಸಂಸ್ಥೆ ತಿಳಿಸಿದೆ. ಇದು ದೇಶೀಯ ತಂತ್ರಜ್ಞಾನ ಮತ್ತು ತಯಾರಿಕೆಗೆ ಬಲ ನೀಡುವ ಮಹತ್ವದ ಹೆಜ್ಜೆ. ಇದರ ಜೊತೆಗೆ BEML ಇದೀಗ ಲಘು ಸೇನಾ ವಾಹನಗಳ ನಿರ್ಮಾಣಕ್ಕೂ ಮುಂದಾಗಿದೆ. ಇದು ಸೇನಾಪಡೆಗೆ ಉಪಯುಕ್ತವಾಗಲಿದೆ. ಮುಂಬೈ ಅಹಮದಾಬಾದ್ ಬುಲೆಟ್ ರೈಲು ಮಾರ್ಗದಲ್ಲಿ ಯುರೋಪಿಯನ್ ಸಿಗ್ನಲಿಂಗ್ ಮತ್ತು ಟೆಲಿಕಾಂ ತಂತ್ರಜ್ಞಾನ ಬಳಸಲಾಗುತ್ತಿದೆ. ಈ ಸಿಗ್ನಲಿಂಗ್ ವ್ಯವಸ್ಥೆಯ 4,100 ಕೋಟಿ ಮೌಲ್ಯದ ಗುತ್ತಿಗೆ ಸೀಮೆನ್ಸ್ ಡಿಆರ್ಎ ಇನ್ಫ್ರಾಕನ್ ಜಂಟಿ ಕಂಪನಿಗೆ ಸಿಕ್ಕಿದೆ. ಜಪಾನ್ನ ಶಿಂಕೆನ್ಸೆನ್ ರೈಲುಗಳ ಆಯ್ಕೆ ಕುರಿತಂತೆ ಭಾರತ ಮಾತುಕತೆ ನಡೆಸುತ್ತಿದೆ. ಇದು ಟೆಕ್ನಾಲಜಿಗೆ ನವೋತ್ಸಾಹ ನೀಡಬಹುದು ಎಂದು ಹೇಳಲಾಗುತ್ತಿದೆ.